ಇನ್ನು ರಾಜ್ಯ ಸರ್ಕಾರದ ಶಕ್ತಿ ಯೋಜನೆ ಮಹಿಳೆಯರಿಗೆ ಉಚಿತ ಪ್ರಯಾಣ ಅನುಷ್ಠಾನದ ನಂತರ ಮಹಿಳಾ ಸಬಲೀಕರಣ ಮತ್ತು ಆರ್ಥಿಕ ಕೊಡುಗೆಗೆ ಅಪಾರವಾಗಿ ಸಹಾಯವಾಗಿದೆ ಅಂತ ಸಮೀಕ್ಷೆಯೊಂದು ತಿಳಿಸಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಇಲ್ಲಿದೆ.
ನಾರಿಯರಿಗೆ ವರವಾದ ಶಕ್ತಿ ಯೋಜನೆ ಉಚಿತ ಪ್ರಯಾಣದಿಂದಾದ ಬದಲಾವಣೆಯೇನು? ಮಹಿಳಾ ಸಬಲೀಕರಣ, ಆರ್ಥಿಕತೆಗೆ ಅಪಾರ ಸಹಾಯ. ರಾಜ್ಯಾದ್ಯಂತ ನಡೆಸಿದ ಸಮೀಕ್ಷೆಯಲ್ಲಿ ಅಚ್ಚರಿಯ ಅಂಶಗಳು. ರಾಜ್ಯ ಸರ್ಕಾರದ ಶಕ್ತಿ ಯೋಜನೆ ಮಹಿಳೆಯರಿಗೆ ಉಚಿತ ಪ್ರಯಾಣ ಅನುಷ್ಠಾನದ ನಂತರ ಮಹಿಳಾ ಸಬಲೀಕರಣ ಮತ್ತು ಆರ್ಥಿಕ ಕೊಡುಗೆಗೆ ಅಪಾರವಾಗಿ ಸಹಾಯವಾಗಿದೆ ಅಂತ ಸಮೀಕ್ಷೆಯೊಂದು ತಿಳಿಸಿದೆ. ಈ ಯೋಜನೆಯ ಅನುಷ್ಠಾನದ ನಂತರ ಕರ್ನಾಟಕದಲ್ಲಿ ಮಹಿಳಾ ಕಾರ್ಮಿಕರ ಭಾಗವಹಿಸುವಿಕೆಯ ಪ್ರಮಾಣ ಹೆಚ್ಚಾಗಿದೆ ಅಂತ ಸಮೀಕ್ಷೆಯಿಂದ ತಿಳಿದು ಬಂದಿದೆ. ಹಣಕಾಸು ನೀತಿ ಸಂಸ್ಥೆ ಶುಲ್ಕರಹಿತ ಸಾರ್ವಜನಿಕ ಸಾರಿಗೆ ಮತ್ತು ಮಹಿಳಾ ಆರ್ಥಿಕ ಭಾಗವಹಿಸುವಿಕೆ ಜಸ್ಟ್ ಜಾಬ್ ನೆಟ್ವರ್ಕ್ ಮತ್ತು ಶಕ್ತಿ ಗ್ಯಾರಂಟಿ ಸ್ಕೀಮ್ ಸಮೀಕ್ಷೆ M to M media network ಈ ಸಮೀಕ್ಷೆಯನ್ನು ನಡೆಸಿದೆ. ಸೆಪ್ಟೆಂಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅಕ್ಟೋಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಯೋಜನೆಗೆ ಸಂಬಂಧಿಸಿದಂತೆ ವಿವಿಧ ಅಂಶಗಳ ಕುರಿತು ನೂರ ಹನ್ನೆರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತೈದು ಜನರನ್ನ ಏಜೆನ್ಸಿಗಳು ಸಂಪರ್ಕಿಸಿ ಶಕ್ತಿ ಯೋಜನೆ ಲಾಭದ ಬಗ್ಗೆ ಮಾಹಿತಿ ಪಡೆದುಕೊಂಡಿವೆ. ಶಕ್ತಿ ಯೋಜನೆಗೆ ಮೊದಲು ಇಪ್ಪತ್ತೈದು ಪಾಯಿಂಟ್ ಮೂರರಷ್ಟಿದ್ದ ಮಹಿಳಾ ಕಾರ್ಮಿಕ ಭಾಗವಹಿಸುವಿಕೆ ಸಮೀಕ್ಷೆಯ ದಿನಾಂಕದಂದು ಮೂವತ್ತು ಪಾಯಿಂಟ್ ಎರಡರಷ್ಟು ಏರಿಕೆ ಆಗಿದೆ ಅಂತ ವರದಿಯಿಂದ ತಿಳಿದು ಬಂದಿದೆ. ಅದೇ ರೀತಿ ಯೋಜನೆ ಜಾರಿಗೆ ಬರುವ ಮೊದಲು ಶೇಕಡ ಇಪ್ಪತ್ತೇಳು ಪಾಯಿಂಟ್ ಆರರಷ್ಟಿದ್ದ ಕಾರ್ಮಿಕರ ಭಾಗವಹಿಸುವಿಕೆಯ ಪ್ರಮಾಣ ಶೇಕಡ ಇಪ್ಪತ್ತೆಂಟು ಪಾಯಿಂಟ್ ಎಂಟಕ್ಕೆ ಏರಿತು. ಶೇಕಡ ಅರವತ್ನಾಲ್ಕು ಪಾಯಿಂಟ್ ನಾಲ್ಕು ಮೂರರಷ್ಟು ಜನರು ಕರ್ನಾಟಕದಲ್ಲಿ ಸರ್ಕಾರಿ ಬಸ್ಗಳಲ್ಲಿ ಉಚಿತ ಪ್ರಯಾಣ ಸೌಲಭ್ಯವು ಸರ್ಕಾರ ಕೈಗೊಂಡ ಉತ್ತಮ ಯೋಜನೆ ಅಂತ ಭಾವಿಸಿದ್ದಾರೆ. ಶೇಕಡ ಐವತ್ತೈದು ಪಾಯಿಂಟ್ ಎರಡು ಏಳರಷ್ಟು ಮಹಿಳೆಯರು ಈ ಯೋಜನೆಯನ್ನ ಜಾರಿಗೆ ತರುವ ಮೊದಲು ಖಾಸಗಿ ಬಸ್ಗಳಲ್ಲಿ ಪ್ರಯಾಣಿಸುತ್ತಿದ್ರು ಮತ್ತು ಈಗ ಅವರು ಸರ್ಕಾರಿ ಬಸ್ಗಳಿಗೆ ಬದಲಾಗಿದ್ದಾರೆ ಅಂತ ಹೇಳಿದ್ದಾರೆ. ಸಮೀಕ್ಷೆಯ ಪ್ರಕಾರ ಶಕ್ತಿ ಯೋಜನೆ ಪರಿಚಯದಿಂದ ಶೇಕಡ ಐವತ್ತೇಳು ಪಾಯಿಂಟ್ ನಾಲ್ಕು ಐದರಷ್ಟು ಮಹಿಳೆಯರು ಹಣವನ್ನು ಉಳಿಸಲು ಸಹಾಯ ಮಾಡಿದೆ ಅಂತ ಹೇಳಿದ್ದಾರೆ. ಮಹಿಳೆಯರಿಗೆ ಉಚಿತ ಪ್ರಯಾಣದ ಪ್ರಯೋಜನವು ಇಡೀ ಮನೆಗೆ ಸಹಾಯ ಮಾಡಿದೆ ಅಂತ ಶೇಕಡ ನಲವತ್ತೆಂಟು ಪಾಯಿಂಟ್ ಮೂವತ್ತ್ ಮೂರರಷ್ಟು ಭಾವಿಸಿದ್ದಾರೆ. ಕುತೂಹಲಕಾರಿಯಾಗಿ ಯೋಜನೆ ಜಾರಿಗೆ ಬಂದ ನಂತರ ಹಲವಾರು ಮಹಿಳೆಯರು ಅನಗತ್ಯವಾಗಿ ಪ್ರಯಾಣಿಸಲು ಪ್ರಾರಂಭಿಸಿದ್ದಾರೆ ಅಂತ ಅಂಶವನ್ನ ಕೂಡ ಸಮೀಕ್ಷೆಯು ಬಹಿರಂಗಪಡಿಸಿದೆ. ಸರ್ಕಾರಿ ಬಸ್ ಲಭ್ಯತೆಯನ್ನ ಅವಲಂಬಿಸಿ ಮಹಿಳೆಯರ ಬದಲಾದ ಸಾರಿಗೆ ಅಭ್ಯಾಸಗಳು ಶೇಕಡ ಎಂಬತ್ತರಿಂದ ಶೇಕಡ ಎಂಬತ್ತೈದಕ್ಕೆ ಏರಿತು. ದೈನಂದಿನ ಬಳಕೆ ಶೇಕಡ ಇಪ್ಪತ್ತರಿಂದ ಇಪ್ಪತ್ತೇಳಕ್ಕೆ ಏರಿತು ಮತ್ತು ಸಾಪ್ತಾಹಿಕ ಬಳಕೆ ನಲವತ್ತಾರರಿಂದ ಮೂವತ್ತೆಂಟಕ್ಕೆ ಸ್ವಲ್ಪ ಕಡಿಮೆ ಆಯಿತು.
ಈ ಯೋಜನೆಯು ಅನಗತ್ಯ ಪ್ರಮಾಣಕ್ಕೆ ಕಾರಣವಾಯಿತು ಎಂಬ ಪುರುಷರ ನಂಬಿಕೆ ಶೇಕಡ ಎಪ್ಪತ್ತೆರಡರಿಂದ ಎಪ್ಪತ್ತೊಂದಕ್ಕೆ ಸ್ವಲ್ಪ ಕಡಿಮೆ ಆಗಿದೆ. ಈ ಯೋಜನೆಯು ಮಹಿಳೆಯರ ಕುಟುಂಬ ಸದಸ್ಯರಿಗೆ ವೈದ್ಯಕೀಯ ಆರೈಕೆ ಮತ್ತು ಶಿಕ್ಷಣಕ್ಕೆ ಉತ್ತಮ ಪ್ರವೇಶವನ್ನು ಸಕ್ರಿಯಗೊಳಿಸಿದೆ ಮತ್ತು ಇದು ಅವರಿಗೆ ಹೆಚ್ಚಿನ ಆದಾಯವನ್ನು ಪಡೆಯಲು ಅನುವು ಮಾಡಿಕೊಟ್ಟಿದೆ ಅಂತ ಸಮೀಕ್ಷೆ ತಿಳಿಸಿದೆ. ಈ ಯೋಜನೆಯು ಮಹಿಳಾ ಸಬಲೀಕರಣ ಮತ್ತು ಆರ್ಥಿಕ ಕೊಡುಗೆಗೆ ಸಕಾರಾತ್ಮಕ ವೇಗವರ್ಧಕವಂತ ಗ್ರಹಿಸಲ್ಪಟ್ಟಿದೆ ಅಂತ ಸಮೀಕ್ಷೆಯು ಹೇಳಿದೆ. ಸಮೀಕ್ಷೆಗೆ ಒಳಗಾಗದ ಮಹಿಳೆಯರಲ್ಲಿ ಎಪ್ಪತ್ಮೂರರಷ್ಟು ಜನರು ಈ ಯೋಜನೆಯು ಪ್ರಯಾಣಿಸಲು, ಉದ್ಯೋಗಿಗಳನ್ನು ಹುಡುಕಲು ಮತ್ತು ದೇಶದ ಆರ್ಥಿಕತೆಗೆ ಕೊಡುಗೆ ನೀಡಲು ಪ್ರೋತ್ಸಾಹಿಸಿದೆ ಅಂತ ಭಾವಿಸಿದ್ದಾರೆ. ಸಮೀಕ್ಷೆ ಒಳಗಾದ ಮಹಿಳೆಯರಲ್ಲಿ ಎಪ್ಪತ್ಮೂರರಷ್ಟು ಜನರು ಈ ಯೋಜನೆಯು ಪ್ರಯಾಣಿಸಲು, ಉದ್ಯೋಗಗಳನ್ನು ಹುಡುಕಲು ಮತ್ತು ದೇಶದ ಆರ್ಥಿಕತೆಗೆ ಕೊಡುಗೆ ನೀಡಲು ಪ್ರೋತ್ಸಾಹಿಸಿದೆ ಅಂತ ಭಾವಿಸಿದ್ದಾರೆ. ಶಕ್ತಿ ಯೋಜನೆಯು ಸರ್ಕಾರದ ಆದಾಯವಾದ ಸಾರಿಗೆಯಲ್ಲಿ ಉಳಿಸಿದ ಮೊತ್ತದಿಂದ ಗಣನೀಯ ಪ್ರಮಾಣದ ಜಿಎಸ್ಟಿಯನ್ನು ಉತ್ಪಾದಿಸುತ್ತದೆ ಅಂತ ವರದಿ ತಿಳಿಸಿದೆ. ಸಂಚಾರ ಆದಾಯದಲ್ಲಿನ ಹೆಚ್ಚಳದೊಂದಿಗೆ ಬಸ್ ನಿಗಮಗಳು ತಮ್ಮ ಕಾರ್ಯಾಚರಣೆಗಳಲ್ಲಿ ಸ್ವಾವಲಂಬನೆಯನ್ನು ಸಾಧಿಸುವತ್ತ ಸಾಗ್ತಿವೆ ಮತ್ತು ಆರ್ಟಿಸಿಗಳಿಗೆ ಸಬ್ಸಿಡಿಗಳನ್ನು ಒದಗಿಸುವ ಮೇಲಿನ ಸರ್ಕಾರದ ಹೊರೆಯು ಕಡಿಮೆ ಆಗುತ್ತೆ. ಈ ಯೋಜನೆಯು ಪ್ರಬುದ್ಧವಾಗುತ್ತಿದ್ದಂತೆ ಹೆಚ್ಚಿನ ಸಾಮಾಜಿಕ ಹೆಚ್ಚಿನ ಸಾಮಾಜಿಕ ಪ್ರಯೋಜನಗಳನ್ನು ಕಾಣಬಹುದು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಮಹಿಳೆಯರು ಸಾಮಾಜಿಕ ಮತ್ತು ಆರ್ಥಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವಿಕೆಯನ್ನ ಹೆಚ್ಚಿಸಬಹುದು ಅಂತ ಸಮೀಕ್ಷೆ ತಿಳಿಸಿದೆ. ಈ ಯೋಜನೆಯಿಂದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕದ ಎಸ್ಜಿಎಸ್ಟಿ ಸಂಗ್ರಹಕ್ಕೆ ಎರಡು ಪಾಯಿಂಟ್ ಐವತ್ತೈದರಷ್ಟು ಕೊಡುಗೆ ನೀಡಿದೆ ಅಂತ ವರದಿ ತಿಳಿಸಿದೆ. Desk bureau, Zee Kannada news.